ಯಲ್ಲಿ ಅಕ್ಟೋಬರ್ ಇಪ್ಪತ್ತೈದರಂದು ಬೌದ್ಧ ಸಮ್ಮೇಳನ ಪಾಲ್ಗೊಳ್ಳಲು ಕರೆ. ಕಲಬುರಗಿ ನಗರದ ಎಸ್ಎಂ ಪಂಡಿತ್ ರಂಗಮಂದಿರದಲ್ಲಿ ಬೆಳಿಗ್ಗೆ ಹನ್ನೊಂದು ಗಂಟೆಗೆ ಬೌದ್ಧ ಧರ್ಮ ಸಮ್ಮೇಳನ ಹಾಗೂ ವಿಚಾರ ಸಂಕಿರಣ ಜರುಗಲಿದೆ. ಕಾರ್ಯಕ್ರಮವನ್ನ ಪೂಜ್ಯ ಬಂತೆ ವಿನಾಚಾರ್ ಬುದ್ಧಗಯ ಮಹಾಬೋಧಿ ಮಹಾವಿಹಾರ ಮುಕ್ತಿ ಆಂದೋಲನರವರ ಸಾನ್ನಿಧ್ಯದಲ್ಲಿ ಅದ್ದೂರಿಯಾಗಿ ಕಾರ್ಯಕ್ರಮಕ್ಕೆ ಸಿದ್ಧತೆ ಮಾಡಿಕೊಳ್ಳಲಾಗಿದೆ. ಹೆಚ್ಚಿನ ಸಂಖ್ಯೆಯಲ್ಲಿ ಬೌದ್ಧ ಉಪಾಸಕರು, ಸಾರ್ವಜನಿಕರು ಪಾಲ್ಗೊಳ್ಳಲು ಬೆಳವಣಿಗೆಯ ಬೌದ್ಧ ವಿಹಾರದ ಬಂತೆ ಅಮರಜ್ಯೋತಿ ಕರೆ ನೀಡಿದ್ದಾರೆ. ಕಲಬುರಗಿ ನಗರದ ಸಿದ್ಧಾರ್ಥ ನಗರದಿಂದ ಜಗತ್ ಸರ್ಕಲ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ವೃತ್ತದವರೆಗೆ ಪಂಚಶೀಲ ಧರ್ಮಧ್ವಜ ಯಾತ್ರೆ ನಡೆಯಲಿದೆ ಎಂದು ಆಳಂದ ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ದಿನಾಂಕ ಇಪ್ಪತ್ತೆರಡರಂದು ನಡೆಸಿದ ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಿದ್ದಾರೆ. ಈ ಸಂದರ್ಭದಲ್ಲಿ ಜಾಗತಿಕ ಲಿಂಗಾಯತ ಮಹಾಸಭಾ ತಾಲೂಕಾ ಅಧ್ಯಕ್ಷರಾದ ರಮೇಶ್ ಲೋಹಾರ್, ಪುಣೆಯ ಬೌದ್ಧ ವಿಹಾರದ ಬಂತೆ ಶಾಸನ ಸೂರಿ, ಪ್ರಕಾಶ್ ಮೂಲ್ಭಾರತಿ, ಮಹಾದೇವ್ ಕಾಂಬ್ಳೆ, ಪುರಸಭೆ ಮಾಜಿ ಸದಸ್ಯ ಸುನಿಲ್ ಹಿರೋಳಿಕರ್, ರಾಮಮೂರ್ತಿ ಗಾಯಕ್ವಾಡ್, ದೋಂಡಿಬಾ ಜಾಧವ್ ಮುಂತಾದವರು ಉಪಸ್ಥಿತರಿದ್ದರು.
बुद्धाय, जय भीम, जय प्रबुद्ध भारत।
ವರದಿ ಡಾಕ್ಟರ್ ಅವಿನಾಶ್ ದೇವನೂರ್, ಆಳಂದ್.
आने वाले पच्चीस तारीख को गुलबर्गा शहर में भंते विनयाचार्य, जो महाबोधि बुद्ध विहार बोध गया मुक्ति मोर्चा के प्रणेता है, वो आने वाले हैं। तो सभी को मैं आह्वान करता हूँ, आಳंद तालुका, आಳंद सिटी या गुलबर्गा सिटी या कर्नाटक में जो जो भी बौद्ध उपासक उपासिका है या गृहस्थ है या नागरिक है, उनको पच्चीस तारीख को गुलबर्गा सिटी में पंडित
एस एम पंडित रंग मंदिर।
एस एम पंडित रंग मंदिर में एक बौद्ध सम्मेलन रखा गया है। तो उस प्रोग्राम में ज़्यादा से ज़्यादा संख्या में उपस्थित रहकर उस प्रोग्राम का लाभ उठाइए और भंते विनयाचार्य इनको सपोर्ट कीजिए, ऐसी मैं आपको विनती करता हूँ।
ನಮೋ ಬುದ್ಧಾಯ, ಜೈ ಭೀಮ್. ಬೋಧಗಯಾ ಮಹಾಬೋಧಿ ಮಹಾವಿಹಾರ एकोणीसशे एकोणपन्नास B T A T C ॲक्टनिंದ मुक्ती होण्यासाठी धम्मध्वज परिशीलना धम्मयात्रे सिद्धार्थ नगरದಿಂದ नगरपासून डॉक्टर बी आर आंबेडकर वृत्तपर्यंत बौद्ध मुक्ती संमेलन व विचार संकिरण आयोजित करण्यात आलेला आहे. तरी दिनांक पंचवीस दहा दोन हजार पंचवीस, वेळ अकरा अकरा वाजता, स्थळ डॉक्टर एस एम पंडित मंदिर, कलबुर्गी येथे सर्वांनी बौद्ध अनुयायांनी येऊन उपस्थिती दाखवावी आणि बौद्ध मुक्ती आंदोलनासाठी सहकार्य करावे हे मी सर्वांना आवाहन करतो, विनंती करतो.
ಬಂಧುಗಳೇ, ಜೈ ಭೀಮ್, ನಮೋ ಬುದ್ಧಾಯ.
ಎಲ್ಲ ತಾಲೂಕಿನ ಬೌದ್ಧ ಉಪಾಸಕರಲ್ಲಿ ಕೇಳಿಕೊಳ್ಳುವುದೇನಪ್ಪ ಅಂತಂದರೆ, ದಿನಾಂಕ ಇಪ್ಪತ್ತೈದರಂದು ಕಲಬುರಗಿ ನಗರದ ಪಂಡಿತ ರಂಗಮಂದಿರದಲ್ಲಿ ಏನು ಧಮ್ಮಧ್ವಜ ಮತ್ತು ಬೌದ್ಧ ಸಮ್ಮೇಳನ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಈ ಕಾರ್ಯಕ್ರಮಕ್ಕೆ ದೇಶದ ಬೌದ್ಧಗಯ ಮುಕ್ತಿ ಆಂದೋಲನ ಮತ್ತು ಬೌದ್ಧಗಯ ಸಿಗಬೇಕಂತಕ್ಕಂಥದ್ದು ಏನು ಇಡೀ ದೇಶ ತುಂಬ ಎಲ್ಲ ಒಂದು ಹೋರಾಟ ಮಾಡ್ತಾ ಇದ್ದಾರೆ. ಬಂತೆ ವಿನಾಚಾರ್ಯವರು ಈ ಕಾರ್ಯಕ್ರಮಕ್ಕೆ ಆಗಮಿಸಲಿದ್ದು, ಈ ಕಾರ್ಯಕ್ರಮಕ್ಕೆ ತಾಲೂಕಿನ ಎಲ್ಲ ಬೌದ್ಧ ಉಪಾಸಕರು ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ತಮ್ಮಲ್ಲಿ ವಿನಂತಿ ಮಾಡಿಕೊಳ್ತೇನೆ.
ನಾಡಿನ ಬೌದ್ಧ ಹಿತೈಷಿ ಧಮ್ಮ ಮಿತ್ರರಲ್ಲಿ ಒಂದು ಮನವಿ. ದಿನಾಂಕ ಇದೇ ಇಪ್ಪತ್ತೈದು ಅಕ್ಟೋಬರ್ ರಂದು ಗುಲ್ಬರ್ಗ ನಗರದಲ್ಲಿ ಐತಿಹಾಸಿಕ ಬೌದ್ಧ ಸಮ್ಮೇಳನವನ್ನು ಆಯೋಜನೆ ಮಾಡಲಾಗಿದೆ. ಆದ್ದರಿಂದ ನಾಡಿನ ಎಲ್ಲ ಬೌದ್ಧ ಅಂಬೇಡ್ಕರ್ ಅನುಯಾಯಿಗಳು, ಇದು ಬೌದ್ಧರ ಹಬ್ಬ, ಇದು ನಮ್ಮ ಹಬ್ಬ ಅನ್ನೋ ರೀತಿಯಲ್ಲಿ ಪ್ರತಿಯೊಬ್ಬರು ಬಿಳಿ ವಸ್ತ್ರ ಧರಿಸುವ ಮೂಲಕ ಈ ಒಂದು ಪವಿತ್ರವಾದಂಥ ಪಂಚಶೀಲ ಧಮ್ಮಧ್ವಜ ಯಾತ್ರೆ ಇಲ್ಲಿ ಭಾಗವಹಿಸುವ ಮೂಲಕ ನಾವು ಬೌದ್ಧರು, ನಮ್ಮ ಸಿದ್ಧಾಂತ ಶಾಂತಿ ಮತ್ತು ಮೈತ್ರಿಯ ಸಂಕೇತ. ಅದಕ್ಕಾಗಿ ಈ ಜಗತ್ತಿನ ಶಾಂತಿಗಾಗಿ, ಜಗತ್ತಿನ ಮೈತ್ರಿಗಾಗಿ ನಾವೆಲ್ಲರೂ ಕೂಡ ಈ ಪವಿತ್ರ ಕಾರ್ಯಕ್ರಮದಲ್ಲಿ ಭಾಗವಹಿಸೋಣ, ಭಾಗವಹಿಸಬೇಕು ಅಂತಕ್ಕ ರೀತಿಯಲ್ಲಿ ತಾವೆಲ್ಲರೂ ಬಂದು ಯಶಸ್ವಿಗೊಳಿಸ್ಬೇಕಂತ ನಾನು ಈ ಮೂಲಕ ತಮ್ಮೆಲ್ಲರಲ್ಲಿ ನನ್ನ ಮನವಿ. ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ. ಸಾಧುವಾದ.
ಎಲ್ಲರಿಗೂ ಶರಣು ಶರಣಾರ್ಥಿಗಳು. ಆಳಂದ ತಾಲೂಕಿನ ಮಹಾಜನತೆಯಲ್ಲಿ ವಿನಂತಿಸಿಕೊಳ್ಳುವುದೇನೆಂದರೆ, ಇದೇ ದಿನಾಂಕ ಇಪ್ಪತ್ತೈದು ಅಕ್ಟೋಬರ್ ಎರಡು ಸಾವಿರ ಇಪ್ಪತ್ತೈದರಂದು ಗುಲ್ಬರ್ಗದಲ್ಲಿ ನಡೀತಕ್ಕಂಥ ಧಮ್ಮಧ್ವಜ ಯಾತ್ರೆಗೆ ಮಹಾಬೋಧಿ ಮಹಾವಿಹಾರ ಮುಕ್ತಿ ಆಂದೋಲನದ ರೂವಾರಿಗಳಾದಂಥ ಬಂತೆ ವಿನಯಾಚಾರ್ಯವರು ಬರುತ್ತಿದ್ದು, ಆ ಒಂದು ಕಾರ್ಯಕ್ರಮಕ್ಕೆ ಕಲಬುರಗಿ ಎಸ್ ಎಂ ಪಂಡಿತ ರಂಗಮಂದಿರದಲ್ಲಿ ಆಯೋಜಿಸತಕ್ಕಂಥ ಕಾರ್ಯಕ್ರಮ ಮತ್ತು ಧಮ್ಮಧ್ವಜ ಯಾತ್ರೆ ಸುಮಾರು ಗುಲ್ಬರ್ಗಾದಲ್ಲಿ ಜಗತ್ ಸರ್ಕಲ್ನಿಂದ ಒಂದು ಎರಡು ಮೂರು ಕಿಲೋಮೀಟರ್ ವರೆಗೂ ಧಮ್ಮದ ಧಮ್ಮಧ್ವಜ ಯಾತ್ರೆ ಆಯೋಜನೆ ಮಾಡಲಾಗಿದ್ದು, ಆಳಂದ ತಾಲೂಕಿನ ಎಲ್ಲ ಲಿಂಗಾಯತ ಬಂಧುಗಳು ಆ ಒಂದು ಧಮ್ಮಧ್ವಜ ಯಾತ್ರೆಯಲ್ಲಿ ಭಾಗವಹಿಸಬೇಕು. ಕಾರಣ, ಹಿಂದೆ ನಾವು ಜಾಗತಿಕ ಲಿಂಗಾಯತ ಮಹಾಸಭಾದ ಕಡೆಯಿಂದ ಒಂದು ಧರ್ಮದ ಸ್ವತಂತ್ರ ಧರ್ಮ ಮಾನ್ಯತೆಗಾಗಿ ಹೋರಾಟ ಮಾಡುವಾಗ ಅಂದು ಬೌದ್ಧರೆಲ್ಲರೂ ಆ ಒಂದು ಹೋರಾಟದ ಬೆನ್ನೆಲುಬಾಗಿ ನಿಂತು ಅದಕ್ಕೆ ಸಪೋರ್ಟ್ ಮಾಡಿದ್ರು. ಅವತ್ತಿನ ದಿನ ನಡೆದಂಥ ಮಹಾ ಕಾರ್ಯಕ್ರಮದಲ್ಲಿ ಎಲ್ಲ ಬೌದ್ಧ ಧರ್ಮದವರು ಬಂಧುಗಳು ಬಂದು ತಂಪು ಪಾನೀಯ ಹಂಚುವ ಮೂಲಕ ಅವತ್ತಿನ ಬಿಸಿಲಿನಲ್ಲಿ ಎಲ್ಲರಿಗೂ ಸಹಾಯ ಮಾಡಿದ್ದು ನಾವೆಲ್ಲ ಇವತ್ತಿನ ಸ್ಮರಿಸಿಕೊಂಡು, ನಾಳೆ ನಡೀತಕ್ಕಂಥ ಈ ಧಮ್ಮಧ್ವಜ ಯಾತ್ರೆ ಇದೆ, ಆ ಎಸ್ ಎಂ ಪಂಡಿತ ಕಂದ ರಂಗಮಂದಿರದಲ್ಲಿ ನಾವೆಲ್ಲ ಭಾಗವಹಿಸಿ ಆ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸೋಣ ಅಂತಕ್ಕಂಥ ಮಾತನ್ನು ಹೇಳುತ್ತೇನೆ. ಶರಣು ಶರಣಾರ್ಥಿಗಳು.
ಹನ್ನೊಂದು ಹನ್ನೊಂದು ಬರೋರಿ.
हाँ, फोन वाले.